ಮಾಧ್ಯಮಗಳ ಮೂಲಕ ನಮ್ಮ ವಿಚಾರಗಳನ್ನೆಲ್ಲ ನಾವು ಸಾರ್ವಜನಿಕರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಮಾಧ್ಯಮಗಳು ಭಾಳ ಮಹತ್ವದ ಕೆಲಸಗಳನ್ನು ಮಾಡಿದ್ದಾವೆ. ಇದೇ ರೀತಿ ಮಾಧ್ಯಮಗಳು ಮುಂದೆ ಸಹಕಾರ ಕೊಡಬೇಕು ಅಂತ ಮೊದಲನೇದಾಗಿ ನಾವು ಬೇಡಿಕೆಯನ್ನು ಇಡ್ತೀವಿ. ಎರಡನೇದಾಗಿ, ನಾವು ಈಗಾಗಲೇ ಅಲ್ಲಲ್ಲೇ ಅಲ್ಲಲ್ಲೇ ಸಭೆಗಳನ್ನು ಮಾಡ್ತಾಯಿದ್ದೀವಿ. ವಾಲಂಟ್ರಿಯಾಗಿ ಬಹಳಷ್ಟು ಜನಗಳು ನೊಂದಿರ್ತಕ್ಕಂಥವರು, ಅವಕಾಶ ವಂಚಿತರು ತಮ್ಮ ತಮ್ಮ ಸಭೆಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಿಂದ ಚಳವಳಿಯ ರೂಪದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಸಂಘಟನೆಗಳು ನಡೆದಿದ್ದಾವೆ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಮೊನ್ನಿನ ದಿವಸ ನಮ್ಮನ್ನು ಸ್ವಾಗತವನ್ನು ಮಾಡಿದ್ದಾರೆ. ಈಗಾಗಲೇ ನಮಗೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕಾಗದ ಪತ್ರಗಳು ಅವು ಇವು ಎಲ್ಲ ತಯಾರಿ ಮಾಡಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಆಫೀಸ್ ಮಾಡುವಂಥದ್ದು, ಮನೆಯನ್ನು ಮಾಡುವಂಥದ್ದು, ಇದರ ಎಲ್ಲರ ತಯಾರಿ ನಡೆದಿದೆ. ಜೊತೆಗೆ ಈಗ ನಾಳಿಂದ ಅಂದರೆ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಸವಣೂರಿನಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ. ಅದರ ನಂತರದಲ್ಲಿ ಸಾಯಂಕಾಲ ಸಿಗ್ಗಾಂವಕ್ಕೆ ಒಂದು ಸಭೆಯನ್ನು ಕರೆದಿದ್ದೇವೆ. ಹೀಗೆ ತಾಲೂಕು ಮಟ್ಟದಲ್ಲಿ ಸಭೆಗಳನ್ನು ಮಾಡಿಕೊಂಡು ನಂತರದಲ್ಲಿ ನಮ್ಮ ಒಂದು ವಿಚಾರಗಳನ್ನು ಸಾರ್ವಜನಿಕ ತಿಳಿಸುವ ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ನಿನ್ನೆ ಮೀಟಿಂಗ್ ಮಾಡಿದವರು ನನ್ನ ಅಭಿಮಾನಿಗಳು. ಪಕ್ಷದ ದೃಷ್ಟಿಗೆ ಹೋದಂಥ ಸಂದರ್ಭದಲ್ಲಿ ಜೋಶಿ ಅಭಿಮಾನಿ, ಜೋಶಿ ಶಿಷ್ಯರವರು, ಜೋಶಿಯವರ ಒಂದು ಒತ್ತಡಕ್ಕೊಳಗಾಗಿ ಆ ನಿನ್ನೆಯ ಸಭೆಯನ್ನು ಮಾಡಿದ್ದಾರೆ. ಒಂದು ವೇಳೆ ಅವರು ಸ್ವತಂತ್ರವಾಗಿ ಮಾಡಬೇಕಾಗಿತ್ತು ಅಂತಂದ್ರೆ ನಮ್ಮದು ಹೋರಾಟ ಎಂದು ಪ್ರಾರಂಭ ಆಗಿತ್ತಲ್ಲ ಅಂದೇ ಅವರು ಅದನ್ನು ಮಾಡಿಬಿಡ್ತಿದ್ದರು. ಸಹಜವಾಗಿ ಜೋಶಿಯವರು ಕೈಗಳು ಅಲ್ಲಿ ಚಾಚಿದ್ದಾವೆ ಅನ್ನುವಂಥದ್ದು ಗೊತ್ತಾಗ್ತದೆ. ಒಂದು ಮಠದ ವ್ಯವಸ್ಥೆಯನ್ನು ಕಲುಷಿತಗೊಳಿಸಬೇಕು, ತಮ್ಮ ನಮ್ಮ ಹೋರಾಟವನ್ನು ಹಿಂದಕ್ಕಬೇಕು ಅನ್ನೋ ಹಿಂದಿಕ್ಕಬೇಕು ಅನ್ನುವಂತಹ ಒಂದು ಅವರ ವಿಚಾರ ಅಲ್ಲಿನೂ ಕೂಡ ಹೋಗಿದೆ ಅನ್ನುವಂಥದ್ದು ಈಗಾಗಲೇ ಸಾರ್ವಜನಿಕರಿಗೆ ಗೊತ್ತಾಗಿದೆ. ಸಾರ್ವಜನಿಕರು ಕೂಡ ಏನು ಹೇಳ್ತಾ ಇದ್ದಾರೆ ಅಂದರೆ ಅದರ ಬಗ್ಗೆ ನೀವು ಭಾಳ ವಿಚಾರ ಮಾಡಬೇಕಾಗಿದ್ದಿಲ್ಲ ಅಜ್ಜವರೇ, ನೀವು ಮುಂದುವರಿಬೇಕು ಅನ್ನುವಂಥ ಮಾತನ್ನು ಕೂಡ ಬಹುಸಂಖ್ಯಾತ ಮಠದ ಭಕ್ತರು ಹೇಳಿದ್ದಾರೆ. ಬ್ರಾಹ್ಮಣರ ಮತಗಳಿಂದ ಹಿಡಿದು ಎಲ್ಲರ ಮತಗಳು ಕೂಡ ನಮಗೆ ಬರ್ತಾವೆ ಅನ್ನುವಂಥ ಪರಿಪೂರ್ಣ ವಿಶ್ವಾಸ ನಮಗಿದೆ. ಕಾರಣ ಅಂದರೆ ಈಗ ಬ್ರಾಹ್ಮಣ ಸಮಾಜದವರು ಕೂಡ ನಾವು ಸಾಕಷ್ಟು ತುಳಿತಕ್ಕೊಳಗಾಗಿದ್ದೇವೆ ಸ್ವಾಮೀಜಿ, ಆ ನೋವು ನಮಗೆ ಹ್ಯಾ ಎಲ್ಲಿ ಹೇಳ್ಕೋಬೇಕು, ಹೆಂಗೆ ಹೇಳ್ಕೋಬೇಕು ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಆ ಸಮಾಜದವರು ಹೇಳ್ತಾ ಇರುವಾಗ ಬಹುಶಃ ಎಲ್ಲ ಸಮಾಜಗಳ ಮತಗಳು ನಮ್ಮ ಪಾಲಿಗೆ ಇದ್ದಾವೆ ಅನ್ನುವಂಥದ್ದನ್ನು ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಇಷ್ಟು ದಿವಸ ನಾವು ಜನರಿಗೆ ಆಶೀರ್ವಾದವನ್ನು ಮಾಡ್ತಾ ಬಂದಿದ್ದೇವೆ. ಇವತ್ತು ಮತಭಿಕ್ಷೆಯನ್ನು ಬೇಡುವಂತಹ ಅನಿವಾರ್ಯ ಪ್ರಸಂಗ, ಅದು ಮತದಾರನ ನೆಮ್ಮದಿಗಾಗಿ, ಮತದಾರನ ಏಳಿಗೆಗಾಗಿ, ಈ ನಾಡಿನ ಹಿತಕ್ಕಾಗಿ, ಧಾರವಾಡ ಮತಕ್ಷೇತ್ರವನ್ನು ಸಮಗ್ರ ಅಭಿವೃದ್ಧಿ ಮಾಡುವ ಕನಸಿಗಾಗಿ ಮತಭಿಕ್ಷೆಯನ್ನು ಬೇಡುವ ಅನಿವಾರ್ಯತೆ ನಮಗೆ ಬಂದಿದೆ.
ಈಗ ಅವರು ಮೊದಲಿಗೆ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ ಹೇಳಿದರು, ನಾಲ್ಕು ಲಕ್ಷ ಅಂತ ಹೇಳಿದರು, ಅದರ ನಂತರದಲ್ಲಿ ಐದು ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ ಹೇಳಿದರು. ಇವತ್ತು ಅದು ಲಕ್ಷ ಅನ್ನುವಂಥದ್ದು ಅವ್ರ ಬಾಯಾಗಿಂದ ಹಾರಿ ಹೋಗಿಬಿಡ್ತು. ಕಾರಣ ಅಂತಂದರೆ
ಸ್ವಾಮೀಜಿ
ನಮ್ಮ ಒಂದು ಹೋರಾಟ ಅಂದ್ಕೊಳ್ರಿ, ನಮ್ಮ ವಿಚಾರಗಳನ್ನ ಮಂಡಿಸಿರುವಂಥದ್ದು ಅಂದ್ಕೊಳ್ರಿ.
ಹೋರಾಟ
ಬಹುಶಃ ನಾ ಗೆದ್ದರೆ ಸಾಕು ಅನ್ನುವಂಥ ಪರಿಸ್ಥಿತಿಗಳು ಅವರು ಬಂದಾಗ ಯಾವ ಲೆವೆಲ್ ಮತದಾರ ಬದಲಾವಣೆ ಆಗಿದ್ದಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗ್ತದೆ. ಎಷ್ಟು ಅಂತರದಲ್ಲಿ ಗೆಲ್ಲಿ ಗೆಲ್ತೀವಿ ಅನ್ನುವಂಥದ್ದು ಮತದಾರನಿಗೆ ಬಿಟ್ಟಿದ್ದು, ಎಷ್ಟು ಅಂತರದಲ್ಲಿ ನಮ್ಮನ್ನು ಗೆಲ್ಲಿಸ್ಬೇಕಂತಾನೆ ಅದು ಅಂಕಿ ಮತದಾರನಿಗೆ ಬಿಟ್ಟಿದ್ದು ಅನ್ನುವಂಥದ್ದನ್ನು ಮಾತ್ರ ನಾವು ಹೇಳ್ಬೋದು. ನಿನ್ನಿನ ದಿವಸ ಅವರು ಕೋರೆಯವರು ಒಂದು ಸುದ್ದಿಗೋಷ್ಠಿಯಲ್ಲಿ ಮಾ ಮೀಡಿಯಾಕ್ಕೆ ಮಾತಾಡಿದ್ದನ್ನು ನಾನು ನೋಡಿದೆ. ಬಹುಶಃ ಮೂರು ಸಾವಿರ ಮಟ್ಟದ ಆಸ್ತಿಯನ್ನು ಅವರು ಪೂರ್ಣ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದಾರೆ. ಅದನ್ನು ತೆಗೆದುಕೊಂಡಿದ್ದು ತಪ್ಪು ಅಂತ ನಾವು ಹೇಳಿದ್ದೀವಿ. ಅದು ಸಹಜವಾಗಿ ಆ ಒಂದು ವಿಚಾರದಲ್ಲಿ ಮೂರು ಸಾವಿರ ಮಟ್ಟದ ಆಸ್ತಿ ಕೆ ಎಲ್ಲಿಗೆ ಹೋಗುವಲ್ಲಿ ಆ ಮೆಡಿಕಲ್ ಕಾಲೇಜ್ ನಿರ್ಮಾಣ ಆಗುವುದರಲ್ಲಿ ಕೇಂದ್ರ ಸಚಿವರ ಪಾತ್ರನೂ ಕೂಡ ಬಹಳ ದೊಡ್ಡದು ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಜೋಶಿಯವರಿದ್ದರೆ ಮಠದ ಆಸ್ತಿ ನಮಗೆ ಶಾಶ್ವತ ಆಗುತ್ತೆ, ದಿಂಗಾಲೇಶ್ವರರು ಬಂದರೆ ಎಲ್ಲಿ ನಮ್ಮ ಆಸ್ತಿ ಮತ್ತೆ ಹೋದೀತು ಅನ್ನುವಂಥ ಭಯದೊಳಗೆ ಅದನ್ನು ಒಳಗಿಟ್ಟುಕೊಂಡು ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂತರಂಗದಲ್ಲಿ ಅವ್ರಿಗೂ ಕೂಡ ಗೊತ್ತಿದೆ ಕೋರೆ ಅವರಿಗೆ ನನ್ನ ಹೋರಾಟ ಸರಿಯಾದದ್ದು ಅಂತೇಳಿ. ಬಹುಶಃ ಇಲ್ಲಿ ಬಂದು ಆ ಹೇಳಿಕೆ ಕೊಡಬೇಕಾದ್ರೆ ಅವರನ್ನು ಕೂಡ ಬೆಳಗಾವದಲ್ಲಿ ಪಕ್ಷ ಪ್ರಚಾರ ಮಾಡಬೇಕಾಗಿರ್ತಕ್ಕಂಥ ಕೋರೆಯವರು ಹುಬ್ಬಳ್ಳಿ ಒಳಗೆ ಬಂದು ಹೇಳಬೇಕಾತಪ್ಪ ಅಂತಂದ್ರೆ ಏನು ಕೋರೆಯವರು ಸ್ವತಂತ್ರವಾಗಿ ಬಂದರು ಅವ್ರನ್ನೂ ಕೂಡ ನಿರಾಣಿ ಅವ್ರನ್ನ ಕರೆಸಿದಂಗೆ, ಕೋರೆ ಅವ್ರನ್ನ ಕ ಕರೆಸಿದಂಗೆ, ಬೇರೆ ಬೇರೆ ಅವ್ರನ್ನ ಕರೆಸಿದಂಗೆ ಜೋಶಿ ಅವರಿಗೆ ಸೋಲಿನ ಭಯ ಹುಟ್ಟಿರೋದ್ರಿಂದ ಯಾರ್ಯಾರನ್ನೋ ಕರೆಸಿ ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.
ಪಕ್ಷ.
ಅವರಿಗೆ ನಾನು ಒಂದೇ ಪ್ರಶ್ನೆ ಕೇಳಿದ್ದೇನೆ ನಿನ್ನೆ. ಬಹುಸಂಖ್ಯಾತ ನಾಯಕರಿಗೆ, ನಮ್ಮ ಸಮಾಜದವರಿಗೆ, ಬೇರೆ ಬೇರೆ ಎಲ್ಲ ಸಮಾಜದವರಿಗೆ ನೋವಾದಂಥ ಸಂದರ್ಭದಲ್ಲಿ ಯಾರ ಪರವಾಗಿಯೂ ಒಂದು ಧ್ವನಿ ಎತ್ತದೇ ಇರುವಂಥ ನೀವು ನಿಮಗೀಗ ಕಂಟಕ ಬಂದೈತಿ ಅನ್ನುವಂಥದ್ದಕ್ಕಾಗಿ ಎಲ್ಲರನ್ನ ಬಿದ್ದು ಬೇಡ್ಕೊಳ್ತಾ ಇರೋದು ನೋಡಿಕೊಂಡಾಗ ನಿಮಗೆ ಇಂತಹ ಪರಿಜ್ಞಾನ ಈಗ ಬಂದೈತಲ್ಲ ಅಂತ ನಮಗೆ ಕನಿಕರ ಆಗ್ತಾಯಿದೆ. ನಾನು ಗೆದ್ದು ಬಂದರೆ ಯೋಜನೆಗಳು ಯಾವುವು ಅನ್ನುವಂತಹದ್ರೊಳಗೆ ಬಹಳ ಪ್ರಮುಖವಾಗಿರುವಂಥವುಗಳು ಅಂದರೆ ಈ ನಾಡಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮೊದಲನೆಯದಾಗಿ ಶಿಕ್ಷಣಕ್ಕೆ ಅವಕಾಶ ಸಿಗಬೇಕು, ಅವರಿಗೆ ವಸತಿ ಅವಕಾಶ ಸಿಗಬೇಕು, ಸ್ಕೂಲ್ ಕಾಲೇಜುಗಳಲ್ಲಿ ಪ್ರವೇಶ ಸರಿಯಾಗಿ ಸಿಗಬೇಕು. ಅದರ ಕೊರತೆ ವಿಪರೀತ ಇದೆ ಅನ್ನುವಂಥದ್ದನ್ನು ನಾನು ನೋಡ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ಹಾಸ್ಟೆಲ್ ಸಿಗಲಾರ್ದೆ, ಅಡ್ಮಿಷನ್ ಸಿಗಲಾರ್ದೆ ಎಷ್ಟೋ ಪ್ರತಿಭಾವಂತ ವಿದ್ಯಾರ್ಥಿಗಳು ಕಲಿಯೋದೇ ಬೇಡಪ್ಪ ಅಂಥೇಳಿ ಅವ್ರು ದನ ಕಾಯೋಕ್ಕೋ ಕೂಲಿ ಕೆಲಸಕ್ಕೋ ಮತ್ತೊಂದಕ್ಕೋ ಹೋಗ್ತಕ್ಕಂಥದ್ದನ್ನು ನಾನು ಸ್ವತಃ ನೋಡಿದ್ದೇನೆ. ಅಂತಹ ಯಾವ ದೋಷಗಳು ಇಲ್ಲಿ ಉಳಿಬಾರ್ದು ಅನ್ನುವಂಥದ್ದು. ಇನ್ನು ಹಾಗೋ ಹೀಗೋ ಕಷ್ಟಪಟ್ಟು ಕಲ್ತಿರ್ತಕ್ಕಂಥವ್ರು ಎಷ್ಟೋ ಜನ ನಿರುದ್ಯೋಗದಲ್ಲಿದ್ದಾರೆ. ಆ ನಿರುದ್ಯೋಗಿಗಳಿಗಾಗಿ ಏನು ಯೋಜನೆಗಳನ್ನು ಹಾಕ್ಕೋಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಏನು ಯೋಜನೆಗಳನ್ನು ಹಾಕ್ಕೊಳ್ಬೇಕು, ಈ ನಾಡಿನ ರೈತರಿಗಾಗಿ ಏನು ಯೋಜನೆಗಳನ್ನು ಹಾಕಿಕೊಳ್ಬೇಕು, ಬಹಳಷ್ಟು ಬುದ್ಧಿಜೀವಿಗಳನ್ನು, ಆ ನೋವಿಗೊಳಗಾದವರನ್ನು ಎಲ್ಲರನ್ನೂ ಕರೆದು ಒಂದು ಸಮಗ್ರ ಕಲ್ಪನೆಯನ್ನು, ಸುಂದರ ಕಲ್ಪನೆಯನ್ನು ನಾವು ಇಟ್ಕೊಂಡಿದ್ದೇವೆ, ಅದನ್ನು ಮಾಡ್ತೇವೆ. ಬಹುಶಃ ಈ ನಾಡಿನ ಒಂದು ಜನ ಏನು ಮಾತಾಡ್ಕೋಬೇಕು ಅಂದರೆ, ನಮಗೊಂದು ಹೊಸ ಯುಗ ಪ್ರಾರಂಭ ಆಗಿದೆ, ನಾವೆಲ್ಲ ನೆಮ್ಮದಿಯಾಗಿದ್ದೇವೆ ಅನ್ನುವಂಥ ಪರಿಸ್ಥಿತಿಗೆ ಅವರು ಬರಬೇಕು. ಅಂತಹ ಹತ್ತಾರು ಯೋಜನೆಗಳನ್ನು ನಾವು ಪ್ರಕಟ ಮಾಡ್ತೇವೆ. ನಾನು ಒಂದು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದವನಾಗಿರೋದ್ರಿಂದ ಈ ಸ್ವಾಮಿತ್ವದ ಬದುಕಿನಲ್ಲಿ ಸದಾಕಾಲ ರೈತರೊಂದಿಗೆ ನಾನು ಇರ್ತಕ್ಕಂಥವನಾಗಿರೋದ್ರಿಂದ ರೈತರದು ಒಂದು ಮಹದಾಯಿ ಯೋಜನೆ ಅಲ್ಲ, ರೈತರ ಏನು ಕನಸುಗಳದಾವ, ಏನು ಯೋಜನೆಗಳದಾವ, ಆ ರೈತರ ಪಾಲಿಗೆ ಬೆನ್ನೆಲುಬಾಗಿ ಇರ್ತೇನೆ ಅಂತಕ್ಕಂತಹ ಮಾತನ್ನು ಒಬ್ಬ ರಾಜಕೀಯ ಪ್ರತಿನಿಧಿಯಾಗಿ ನಾನು ಹೇಳುವಂಥದ್ದಲ್ಲ, ಒಬ್ಬ ಮಠಾಧಿಪತಿಯಾಗಿ ರೈತರ ಬೆನ್ನೆಲುಬಿಗೆ ನಾನು ನಿಲ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಈಗಾಗಲೇ ನಮ್ಮನ್ನು ದಲಿತರು ಸಂಪರ್ಕ ಮಾಡಿದ್ದಾರೆ, ರೈತ ಸಂಘದವರು ಆಗಲೇ ಬೆಂಬಲ ಘೋಷಣೆ ಮಾಡಿದ್ದಾರೆ. ಎಸ್ ಎಸ್ ಕೆ ಸಮಾಜದಿಂದ ಪ ಕ್ಷೇತ್ರ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥವ್ರು ಧಾರವಾಡದಲ್ಲಿ ಸ್ವಾಮೀಜಿಯವರು ನಿಂತರೆ ನಾನು ಅವ್ರ ಜೊತೆಗೆ ನಿಲ್ತೇನೆ ಅಂತ ಹೇಳಿದ್ದಾರೆ. ಹಿರಿಯರಾದ ಮಂಜುನಾಥ ಕುನ್ನೂರವರು ಕೂಡ ಸ್ವಾಮೀಜಿಯವರು ನಿಂತರೆ ನಾನು ಹಿಂದಕ್ಕೆ ತಕ್ಕೊಳ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಸಿರು ಸೇನೆಯವರು ಸ್ವಾಮೀಜಿಯವರು ಪರವಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಎಲ್ಲರೂ ನಮ್ಮ ಪರವಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರು ನಾಮಿನೇಷನ್ ಫೈಲ್ ಮಾಡೋ ತನಕ ಕಾಯ್ತೀವಿ, ಆಮೇಲೆ ಗಟ್ಟಿಯಾಗಿ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾರಿಗೂ ಕೂಡ ಅಳಕು ಅಂತಕ್ಕಂಥದ್ದು ಬೇಡ ಅನ್ನೋ ಮನವಿ ನಂದು ಎಲ್ಲರಿಗೂ ಕೂಡ ಇದೆ. ಗಟ್ಟಿಯಾಗಿ ನಿಂದಿರ್ರಿ, ಸ್ವಾಭಿಮಾನದಿಂದ ನಿಂದಿರ್ರಿ. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವುದೂ ಕೂಡ ನಿಮಗೆ ದೊಡ್ಡದಾಗಬಾರ್ದು. ಯಾವುದನ್ನು ನೀವು ದೊಡ್ಡದನ್ನು ಮಾಡಿದಿರೋ ಅದು ನಿಮಗೆ ಕಂಟಕವಾಗಿದೆ ಅಂತಂದಾಗ ಅದನ್ನು ಹೊಡೆದು ಹಾಕುವ ಶಕ್ತಿ ನಿಮಗೇ ಇದೆ ಅನ್ನುವಂಥ ಮಾತನ್ನು ಮತದಾರರಿಗೆ ಹೇಳಲಿಕ್ಕೆ ಇಚ್ಛಪಡ್ತೀವಿ. ಇವತ್ತು ಮುಸ್ಲಿಂ ಸಮಾಜದವರು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾರೆ, ದಲಿತ ಸಮುದಾಯಗಳು ನಮ್ಮನ್ನು ಸಂಪರ್ಕ ಮಾಡ್ತಾ ಇದ್ದಾವೆ. ಎಲ್ಲರಿಗೂ ಒಂದು ಗ್ಯಾರಂಟಿ ಆಗಿದೆ, ಸ್ವಾಮೀಜಿಯವರಿಂದ ನಮಗೆಲ್ಲರಿಗೂ ನ್ಯಾಯ ಸಿಗುತ್ತದೆ ಅನ್ನುವಂಥ ಗ್ಯಾರಂಟಿ ಸಾಮಾನ್ಯರಿಗೂ ಕೂಡ ಬಂದು ಮೂಡ್ತಾ ಇದೆ. ಈಗಾಗಲೇ ಎಲ್ಲರಿಗೂ ಅರಿವಾಗಿರೋದ್ರಿಂದ ಎಷ್ಟು ಸಾಧ್ಯ ಇದೆ, ನಾನು ನೋಡಿ, ನಾನು ಬೇರೆಯವ್ರನ್ನ ಬೆಂಬಲ ಬೆಂಬಲ ಕೇಳೋದು ಬೇರೆ, ಎಲ್ಲರೂ ನನಗೆ ಅವರೇ ವಾಲಂಟ್ರಿಯಾಗಿ ಫೋನ್ ಮಾಡಿ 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 ನಿಮ್ಮ ಹೋರಾಟ ಆದರ್ಶವಾಗಿದೆ ಸ್ವಾಮೀಜಿ, ನೀವು ಬಂದಿದ್ದು ಬಹಳ ನಮ್ಗೆ ಖುಷಿಯಾಗಿದೆ, ನಾವೆಲ್ಲ ನಿಮ್ಮ ಜೋಡಿ ಇದ್ದೇವೆ ಅಂತ ಎಲ್ಲ ಸಮಾಜದ ಪ್ರಮುಖರು ಅವರಾಗಲಿ ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ಮತದಾರರಿಗೆ ನಾವು ಹೇಳಲಿಕ್ಕೆ ಇಷ್ಟ ಈ ಇಚ್ಛಾಪಡೋದು ಇಷ್ಟೇ, ಯಾವುದೇ ಪರಿಸ್ಥಿತಿ ಒಳಗೆ ಇದು ಒಂದು ಸಾರೆ ನಿಮ್ಮ ಮತವನ್ನು ಒಬ್ಬ ಮಠಾಧಿಪತಿಯ ಜೋಳಿಗೆಗೆ ಹಾಕಿದ್ದ ಕರೆ ಆದರೆ ಬಹುಶಃ ಯಾವ ಮಾದರಿಯೊಳಗೆ ನಾವು ಕ್ಷೇತ್ರವನ್ನು ಬದಲಾವಣೆ ಮಾಡ್ತೇವೆ, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸ್ತೇವೆ ಅಂತಕ್ಕಂಥದ್ದನ್ನು ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ಮತದಾರರಿಗೆ ನಮ್ಮ ವಿನಂತಿ ಇಷ್ಟ, ಯಾರು ನಿಮಗೆ ನಿಲುಕ್ತಾರೆ, ಯಾರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ ಅವರನ್ನೇ ನೀವು ಆಯ್ಕೆ ಮಾಡ್ಕೋಬೇಕೇ ಹೊರತಾಗಿ ನೀವು ಮನೆ ಮುಂದೆ ಹೋದ್ರೂ ಕೂಡ ನಿಮಗೆ ಬೆಲೆ ಇಲ್ಲ, ನಿಮಗೆ ಯಾವಾಗೂ ನಿಮ್ಮ ಕೆಲಸಗಳನ್ನು ತೊಗೊಂಡು ಹೋದ್ರೂ ಬೆಲೆ ಇಲ್ಲ. ಅವರು ಸದಾಕಾಲ ಜನಗಳೇ ಮಾತಾಡ್ತಾ ಇದ್ದಾರೆ. ಅವರು ಇದ್ದರೆ ದಿಲ್ಲಿ ಒಳಗಿರ್ತಾರೆ, ಇಲ್ಲ ಹುಬ್ಬಳ್ಳಿಯಾಗಿರ್ತಾರೆ. ನಮ್ಮ ಹಳ್ಳಿಯಾಗ ನಮ್ಮ ಹುಬ್ಬಳ್ಳಿಯಾಗ ಅವರು ಸಿಗೋದಿಲ್ಲ, ಅವ್ರ ಮನೆಯೊಳಗಿರ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸಾರ್ವಜನಿಕರು ಜಾಗೃತರಾಗಿ ಮತವನ್ನು ಚಲಾಯಿಸಬೇಕಾಗಿದೆ. ಒಂದು ಸಾರೆ ಒಬ್ಬ ಸನ್ಯಾಸಿಗೆ, ಒಬ್ಬ ಮಠಾಧಿಪತಿಗೆ ಮತವನ್ನು ಕೊಟ್ಟು ಆ ಮತದ ಪರಿಣಾಮ ಹೇಗಿರ್ತದೆ ಅಂತಕ್ಕಂಥದ್ದು, ಅದರ ವರ ನಿಮ್ಗೆ ಹೇಗಾಗುತ್ತೆ ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬೇಕು. ಇಷ್ಟು ಮಾತನ್ನು ಮತದಾರರಿಗೆ ನಾವು ಹೇಳಲಿಕ್ಕೆ ಇಚ್ಛಪಡ್ತೀವಿ.